ಬೆಂಗಳೂರಿನ ಸ್ಫೂರ್ತಿ ಕ್ರಿಯೇಷನ್ ಬ್ಯಾನರ್ನಲ್ಲಿ ಜನಪದ ಗಾಯಕ ಜೋಗಿಲು ಸಿದ್ದರಾಜು, ಅವಿರತ ಹರೀಶ್, ದರ್ಶನ್ ಬಳ್ಳೇಶ್ವರ, BT Manav ಹಾಗೂ ಪಿ ನಾಗೇಂದ್ರ ಇಗ್ಗಲೂರು ಅವರು ನಿರ್ಮಾಣ ಮಾಡುತ್ತಿರುವ ಅವಧೂತ ಚಿತ್ರದ ಶೀರ್ಷಿಕೆಯನ್ನು ಚಿತ್ರತಂಡವು ಇಂದು ನಗರದಲ್ಲಿ ಅನಾವರಣ ಮಾಡಿತು.
ನಾನು ಮಣಿಪಾಲ್ ಮಾತಾಡಿದಾಗ ಅವ್ರು ಒಪ್ಪಿಗೆ ಕೊಟ್ಟರು. ಅವಾಗ ಉಷಾಮಯ್ಯವರಿದ್ದರು, ತುಂಬ ಜನ ಇದ್ದರು. ಇಡೀ ಮಣಿಪಾಲನ ಪತ್ರಿಕಾ ಏನೋ ಪ್ರಿಂಟಿಂಗ್ ಪ್ರೆಸ್ ಇದೆ, ಅಲ್ಲಿ ಕರ್ಕೊಂಡೋಗಿ ಸುಮಾರು 35 ವರ್ಷ ಕೆಳಗೆ ನಾನು ಹೇಳ್ತಿರೋದು, ಅದನ್ನೆಲ್ಲ ತೋರಿಸಿ ಅದಷ್ಟು ಖರ್ಚು.
ಇವರು ಒಂದು ನಿಮಿಷ, ಇವರು ಪದ್ಮಶ್ರೀ ನಿಮಗೆ ಗೊತ್ತಲ್ಲ ಅವರು. ನಮಸ್ಕಾರ.
ಮಲೆನಾಡಿನಲ್ಲಿ ನಮ್ಮ ಪತ್ರಿಕಾಗೋಷ್ಠಿಗೆ
ಪತ್ರಿಕಾಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲೆಯ ಹೆಸರಾಂತ ಜನಪದ ಕಲಾವಿದ ಸಾಗರದ ಟಾಕಪ್ಪ ಕಣ್ಣನೂರು ಅವರು ಚಿತ್ರದ ಶೀರ್ಷಿಕೆ ಅನಾವರಣ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದರು. ಆ ಬಳಿಕ ಚಿತ್ರದ ವಿಶೇಷತೆ ಕುರಿತು ನಿರ್ದೇಶಕ ಗಂಧರ್ವ ರಾಯರತಪುರ್ ಅವರು ಮಾಹಿತಿ ನೀಡಿದರು.
ಪುರಸ್ಕೃತರಾದಂಥ ಟಾಕಪ್ಪ ಸರ್ ಅವರು ನಮ್ಮ ಜೊತೆಗಿದ್ದಾರೆ ಮತ್ತು ಸಹ ನಿರ್ದೇಶಕರಾಗಿದ್ದಾರೆ ಸಹೋದರ ವಿಜಯ್ ಅವರು ನಮ್ಮ ಜೊತೆಗಿದ್ದಾರೆ.
ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಅವ್ರಿಗೂ ಸ್ವಾಗತ ಕೋರ್ತೇನೆ. ಹಾಗೆ ನಮ್ಮ ತಂಡ ಸರ್
ಸರ್ ಕೆಳಗಡೆ ಇಳಿಸ್ತೀವಿ ಸರ್, ಕೆಳಗಡೆ ಇಡ್ತೀವಿ ಸರ್.
ಇಳಿಸ್ತೀವಿ,
ಅಣ್ಣ ಇಲ್ಲಿಂದ ತೆಗೀರಣ್ಣ ಟೇಪು.
ಓಕೆ
ಅಣ್ಣ ಈ ಕಡೆಯಿಂದ ಹಿಂದ್ಗಡೆಯಿಂದ ಟೇಪ್ ತೆಗೀರಣ್ಣ, ಹಿಂಗೆ ತೆಗೀರಿ, ರಿಮೂವ್ ಮಾಡಿ ಹತ್ರ ಬನ್ನಿ ಸರ್.
ಕೆಳಗೆ.
ನಾವು ಏನು ಎರಡು ಮೂರು
ಎತ್ಕೊಂಡ್ಬಂದು.
ನಾನು ಸಿನಿಮಾದಲ್ಲಿ ತಂತ್ರಜ್ಞನಾಗಿ ಕೆಲಸ ಮಾಡಿದನು, ಸಂಗೀತ ಸಂಯೋಜಕನಾಗಿ, ನಿರ್ದೇಶಕನಾಗಿ, ಒಬ್ಬ ಲೇಖಕನಾಗಿ ಬಹಳಷ್ಟು ಕೆಲಸ ಮಾಡಿದ್ರು ನಾನು. ಸೊ ಹಾಗಾಗಿ ಇಲ್ಲೊಂದು ಅದ್ಭುತವಾದಂಥ ಸದಭಿರುಚಿಯಾಗಿರುವಂಥ ಒಂದು ತಂಡ ಸಿನಿಮಾ ಮಾಡುವ ದಾಹದಲ್ಲಿದ್ದಾಗ ನಾನು ಅವರ ಕಣ್ಣಿಗೆ ಬಿದ್ದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು ಸದಭಿರುಚಿಯ ಚಿತ್ರ, ಅರ್ಥಪೂರ್ಣವಾದಂಥ ಚಿತ್ರವನ್ನು ಭಾರತೀಯ ಚಿತ್ರರಂಗಕ್ಕೆ ತೆರೆಗೆ ನಾವು ಅರ್ಪಿಸ್ಬೇಕು ಅಂತ ಅವ್ರು ಮಾತಾಡಿದಾಗ ಅವ್ರು ನನ್ನ ಕರ್ಸ್ಕೊಂಡು ಮಾತಾಡಿದ್ರು. ನಂಗೆ ತುಂಬ ಖುಷಿಯಾಗಿದೆ. ನಾನು ಕೂಡ ಅದೇ ಹಪಾಹಪಿಲಿದ್ದೆ, ಆ ಥರದ್ದೊಂದು ಸಿನಿಮಾ ಮಾಡಬೇಕಾಗಿದೆ. Because ತುಂಬ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡಿದ್ದೀವಿ, ಕಮರ್ಷಿಯಲ್ ಸಿನಿಮಾದ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗಿಯಾಗಿದ್ದೀವಿ. ತಂತ್ರಜ್ಞನಾಗಿ, ಒಬ್ಬ ಲೇಖಕನಾಗಿ, ಮತ್ತೊಂದು ಇನ್ನೊಂದು ಎಲ್ಲ ಕೆಲಸನೂ ಮಾಡಾಗಿದೆ. ಈ ಥರದೊಂದು ಸಿನಿಮಾನ ನಾವು ಖಂಡಿತ ಮಾಡಬೇಕಾಗಿದೆ. ಇವತ್ತಿಗೆ ಅದು ಬಹಳ ಪ್ರಸ್ತುತ ಅಂತ ನಾನಾದರೂ ಭಾವಿಸ್ತೀನಿ. ಸೊ ಹಾಗಾಗಿ ಈ ಸಿನಿಮಾದ ಪ್ರಯತ್ನಗಳು ಪ್ರಾರಂಭ ಆಯಿತು. ಮುಖ್ಯವಾಗಿ ಶಿವಮೊಗ್ಗದಲ್ಲೇ ಈ ಪ್ರೆಸ್ ಮೀಟನ್ನು ಮಾಡಬೇಕು, ಪತ್ರಿಕಾಗೋಷ್ಠಿಯನ್ನು ಕರೆದುಬಿಟ್ಟು ಮಾಡಬೇಕು ಅನ್ನೋದಕ್ಕೆ ಎರಡು ಕಾರಣ ಇದೆ. ಒಂದು, ನನ್ನ ಸಿನಿಮಾವನ್ನು ನಾನು ಶಿವಮೊಗ್ಗ ಸುತ್ತಮುತ್ತ ಪ್ರದೇಶಗಳಲ್ಲೇ ಚಿತ್ರೀಕರಣ ಮಾಡಬೇಕು ಅನ್ನೋ ಉದ್ದೇಶ, because the story demands it. ಎರಡನೇದೇನಂತ ಹೇಳಿದ್ರೆ, ಇಲ್ಲಿ ಶಿವಮೊಗ್ಗ ಸಾಹಿತಿಗಳ, ಕಲಾವಿದರ ತವರೂರು. ನನ್ನ ಸಿನಿಮಾಗೆ ಬೇಕಾಗಿರುವಂಥ ಪಾತ್ರಧಾರಿಗಳು, ಕಲಾವಿದರು, ಇದಕ್ಕೆ ಬೇಕಾಗಿರುವಂಥ ಎಲ್ಲ ಲಿಟ್ರೇಚರ್ ಸ್ಟಫ್ ಇಲ್ಲಿ ಬಹುಶಃ ಸಿಗುತ್ತೆ ಅನ್ನೋ ಒಂದು ಗಾಢವಾದ ನಂಬಿಕೆ. ಸೊ ಹಾಗಾಗಿ ನಾವು ಶಿವಮೊಗ್ಗದವರೆಗೂ ಬಂದು ಈ ಪ್ರೆಸ್ ಮೀಟ್ನ ಮಾಡಬೇಕಾಗಿತ್ತು. ಆಮೇಲೆ ಮೂಲತಃ ಶಿವಮೊಗ್ಗ ನಾನು ಅಂತಃಪೂರ್ವಕವಾಗಿ ಪ್ರೀತಿ ಮಾಡುವಂಥ ಜಾಗ ಮಲೆನಾಡು. ಸೊ ಹಾಗಾಗಿ ನನಗೆ ಬೇಕಾಗಿರುವಂಥ ರಮ್ಯವಾದಂಥ ತಾಣಗಳು ಅಥವಾ what the story demands, ಆ ಥರದ್ದೆಲ್ಲ ಸ್ಪಾಟ್ಸ್, ಶೂಟಿಂಗ್ ಸ್ಪಾಟ್ಸ್ ಇಲ್ಲಿರೋದ್ರಿಂದ ನಾವು ಶಿವಮೊಗ್ಗದಲ್ಲೇ ಶೂಟ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹ ಮಾಡುವಂಥ ಉದ್ದೇಶ ಇದೆ. ಇದು ಎರಡು ಕಾರಣ. ಒಂದು ಸಿನಿಮಾದ ಉದ್ದೇಶದಿಂದ, ಎರಡನೇದು ನಿಜವಾಗ್ಲೂ ಬೆಂಗಳೂರಿಂದ this is a kind of process called decentralisation of talency. ಈಗ ಎಲ್ಲ ಬೆಂಗಳೂರಲ್ಲೇ ಒಟ್ಟಿಗೆ ಸೇರಿಕೊಂಡು ಒಂದೇ ಕಡೆ ಎಲ್ಲ ನಾವೇ ಕಲಾವಿದರು, ನಾವೇ ಸಿನಿಮಾ, ನಮ್ಮದೇ ಸ್ಕ್ರೀನು ಅಂತ ಹೇಳೋ ಹೊತ್ತಿಗೆ ನಾವು ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳ ಬಗ್ಗೆನೂ ಒಂದಷ್ಟು ಜಾಗ ವಹಿಸ್ಬೇಕಾಗತ್ತೆ, ನಿಗಾ ವಹಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮ ನಾಲೆಡ್ಜ್ ಪ್ರಕಾರ, ಅಕಾರ್ಡಿಂಗ್ ಟು our grasping, ನಮಗೆ ಇಲ್ಲಿ ಕಲಾವಿದರ ದಂಡೇ ಇದೆ, ತುಂಬ ಟ್ಯಾಲೆನ್ಸಿ ಇರುವಂಥವ್ರು, ಪ್ರತಿಭಾವಂತ ಕಲಾವಿದರು ಇಲ್ಲಿದ್ದಾರೆ ಅನ್ನೋ ನಂಬಿಕೆ. ಹಾಗಾಗಿ ಶಿವಮೊಗ್ಗ ಎಲ್ಲ ವಿಷಯದಲ್ಲೂ ನಮಗೆ ಪ್ರಶಸ್ತವಾದ ತಾಣ ಅಂತ ಅಂದ್ಕೊಂಡು ಇಲ್ಲಿ ನಾವು ಮಾಡಿದ್ದೀವಿ. ಹಾಗೇ ಇವತ್ತಿನ ದಿವಸ ಕಥೆಯ ಬಗ್ಗೆ ಒಂದು ಸಣ್ಣ ಹಿಂಟ್ಸನ್ನು ನಾನು ನಿಮ್ಗೆ ಹೇಳ್ತೀನಿ ಆಮೇಲಿಂದ. ಬಹುಶಃ.